ಹಾ,
ಚೆಕ್ ಮಾಡಿ ಸರ್,
ಶಿವು ಸರಿಗೆ ಫೋನ್ ಮಾಡಿದ್ದೆ. ಶಿವು ಸರಿಗೆ ಫೋನ್
ಏನ್ ಸರ್ ಹೆಣ್ಮಕ್ಳು
ಇವರೇ ಇನ್ಚಾರ್ಜ್.
ಮಾಡಿದ್ದೆ.
ಹೆಂಗಾದ್ರೆ ಹಂಗೆ ಮಾತಾಡ್ತೀರ
ಶಿವು ಸರಿಗೆ
ಯಾಕಣ್ಣ ಹೆಣ್ಮಕ್ಳು ಎಲ್ಲರೂ ಹಂಗೆ ಮಾತಾಡ್ತಾರೆ, ಏಕವಚನದಾಗೆಲ್ಲ ಮಾತಾಡ್ತಾರೆ ಯಾಕೆ ಸರ್?
ಅದೇ ಎದುರು ಎದುರಿಗೆ ಮತ್ತೆ.
ಹೆಣ್ಮಕ್ಳು ಸುಳ್ಳು ಹೇಳಲ್ಲ, ಹೇಳಕ್ಕ.
ಏನಮ್ಮ ಏನ್ ಮಾಡೋಣ?
ಅವತ್ತು ಹೆಂಗಂದ್ರಣ್ಣ, ಬಿಚ್ಕೊಂಡು ಹೊಡಿತೀನಿ ಅನ್ನೋ ಮಟ್ಟಕ್ ಮಾತಾಡ್ರೆ ಯಾರಣ್ಣ ಬರ್ತಾರೆ?
ಯಾರು?
ನೀವೇ ಅಲ್ವಾ ಸರ್ ಅದು?
ಅಲ್ಲಮ್ಮ, ಓಕೆ. ಯಾರು ಏನು ಹೇಳ್ತಾರೆ? ಅದನ್ನ
ಪರ್ಸನಲ್ ಆಗಿ ಅಂತ ಅಲ್ಲ ಅಣ್ಣ.
ಅಲ್ಲ ಸರ್, ಇವಾಗ ಹೆಣ್ಮಕ್ಳಿಗೆ ಹೊಟ್ಟೆ ಪಾಡಕ್ ಬರ್ತಾರೆ, ಹಂಗೆಲ್ಲ ಮಾತಾಡ್ಬಾರ್ದು ಸರ್.
ಸರ್, ಈಗ ನಾವು ಸರ್ ಯಾರು ನಮ್ಮ ಮನೆ ಮಕ್ಕಳ ಸರ್ ನೋಡೋದು ನಾವು.
ಇವಾಗ ನಮ್ಮನೆ ಮಕ್ಳೇ ಆಗಿದ್ದು ಬೈದೆ ಸುಮ್ನೆ ಬಿಟ್ಬಿಡ್ತೀವಾ?
ಅಣ್ಣ, ಒಂದ್ ಒಂದ್ ತಿಂಗಳು ಪೇಮೆಂಟ್ ಆಗಿಲ್ಲ, ನಿಮ್ಗೂ ಗೊತ್ತು
ಯಾರು ಬಿಡಲ್ಲ ಸರ್, ಹಂಗೆಲ್ಲ ಮಾತಾಡೋದು ತಪ್ಪು.
ಇಲ್ಲ, ಓಕೆ, ತಪ್ಪು. ನಾವು ಸರ್ ಮನೆಯಲ್ಲಿ ನಮ್ಮ ಮನೆ ಮಕ್ಕಳು ಸರ್ ಸರ್ ಮನೆ ಅವ್ರಿಗೆ ಗೊತ್ತು
ಅಣ್ಣ. ಅಣ್ಣ,
ತಾಯಿ ಮಾತಾಗ ಹೇಳೋದಲ್ಲ ಸರ್, ನಡ್ಕೊಬೇಕು.
ಹಂಗೆ ಇರ್ಬೇಕು ಸರ್.
ಒಬ್ರು ಹೆಣ್ಮಕ್ಳು
ಸರ್.
ಅದೇ ತರ ನಡ್ಕೊಳ್ರಿ.
ಸುಳ್ಳು ಹೇಳಲ್ಲ ಸರ್. ಇದೇ ನೀವು ಮಾತಾಡಿರೋದನ್ನ ಹೇಳ್ತಾರೆ ತಾನೆ ಹೆಣ್ಮಗು, ಬೇರೆ ಹೇಳಕ್ ಆಗುತ್ತಾ
ಯಾಕಂದ್ರೆ ಗಾರ್ಮೆಂಟ್ ಗಾರ್ಮೆಂಟ್ಸ್
ಇರು
ಹೇಳಿ?
ವಿಚಾರವ ಅಂತ ಬಂದಾಗ ಏನಿದೆ ಗಾರ್ಮೆಂಟ್ಸ್ ಅಂತ ನಾವು ಅದರಲ್ಲಿ ಕೆಲಸ ಮಾಡಿರೋದ್ರಿಂದ ನಮ್ಗೆ ಗೊತ್ತು.
ಅವ್ರೇ ಗಾಡಿ ಮಾತಾಡ್ತೀನಿ ಬಿಚ್ಕೊಂಡು ಹೊಡಿತೀರಿ ಅಂದ್ರೆ
ಹೆಣ್ಮಕ್ಳು ಮಾತಾಡ್ಬೇಕಾದ್ರೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ ಅಲ್ಲ.
ಏನೋ
ಏಕವಚನ ಏನಿಲ್ಲ, ಒಳ್ಳೆ ಮಾತು ಮಾತಾಡಿ ಕೆಲಸ ಮಾಡಿಸ್ಕೊಳ್ಳಿ, ಅದ್ರಾಗೇನಿದೆ?
ಯಾಕಂದ್ರೆ ಇವತ್ತಿಲ್ಲಿ ನೋಡಿ ಮುನ್ನೂರ ಐವತ್ ನಾನ್ನೂರು ಜನ ಕೆಲಸ ಮಾಡ್ತಾರೆ.
ಏಕವಚನದಲ್ಲಿ ಮಾತಾಡ್ಲೇಬೇಕಾ? ಒಳ್ಳೆ ಮಾತು ಮಾತಾಡಿ
ಮುನ್ನೂರ ಐವತ್ ನಾನ್ನೂರು
ಇಲ್ಲ ಸರ್, ಡಿಪಾರ್ಟ್ಮೆಂಟ್ ಅಲ್ಲಿ ಕರ್ಬಿಟ್ಟು ಲೇಡೀಸ್ ಕೇಳಿ ನಾವ್ ಹೆಂಗಿದ್ದೀನಿ ಹೆಂಗ್ ಮಾಡ್ತೀವಿ ಅಂತ.
ಕೆಲಸ ಮಾಡಿಸ್ಕೊಳ್ಳಿ, ಆಗುತ್ತೆ. ಅವರೇ
ಮನೆ ಮಕ್ಕಳ
ಸರ್
ಹೇಳ್ತಿದಾರಲ್ಲ ಸರ್, ಅವರೇ
ತರ ನೋಡಿದ
ಒಳಗಡೆ ಇರೋರು ಯಾರು ಹೇಳಲ್ಲ ಸರ್.
ಹೇಳ್ತಿದಾರಲ್ಲ, ಅವರೇ ಬೈತೀನಿ ಹೇಳ್ತಿದಾರಲ್ಲ.
ಇವತ್ತು ಒಳಗಡೆ ಇರೋರು ಯಾರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳಲ್ಲ.
ಹಿಂಗೆಲ್ಲ ಮಾತಾಡ್ಬಾರ್ದು ಸರ್. ಯಾರೇ ಆಗಿ ನಮ್ಮನೆ ಹೆಣ್ಮಕ್ಳು ತಾನೇ ನೋಡೋದು, ಬೇರೆ ನಮ್ಮನೆ ಹೆಣ್ಮಕ್ಳು ಬೈದ್ರೆ ಯಾರು ಸುಮ್ನೆ ಬಿಡಲ್ಲ,
ಇವಾಗ ಅಲ್ಲಿ ಇರ್ತೀರಾ, ಹ್ಮ್ ಎಲ್ಲಾನು ಅಷ್ಟೇ ಗೊತ್ತಾಗಲ್ಲ.
ಏಕವಚನ
ಕರೆಕ್ಟಾ?
ಯಾರು
ಬಳಸ್ಬೇಡ್ರಿ. ಇವ್ರಿಗೆ ಎಲ್ಲ ಯಾರನ್ನ ಆಗ್ಬಿಡ್ಲಿ ಹೆಣ್ಮಕ್ಳನ್ನ.
ಸ್ಯಾಲ್ರಿ ಮಾತ್ರ ಅಲ್ಲಿ
ಸ್ಯಾಲ್ರಿದು ಓಕೆ, ಈಗ ಮಾತಾಡಿದೀವಿ, ಎಚ್ ಆರ್ ಹೇಳೋರೆ ಹಾಕ್ತೀವಿ ಇಪ್ಪತ್ತೈದಕ್ಕೆ ಅನ್ಬಿಟ್ಟು.
ಅವ್ರಿಗೆ ಆಕ್ಚುಲಿ ಆಗಿದೆ ಅದು.
ನೀವು ನೀವು ಪ್ರತಿ ಹೆಣ್ಣು ಒಂದು ಹೆಣ್ಮಕ್ಳು ಮಾತಾಡ್ಸ್ಬೇಕಾದ್ರೆ ಒಳ್ಳೆ ಮಾತು ಮಾತಾಡಿ ಕೆಲಸ ಮಾಡಿ, ಸರಿನಾ? ನಿಮ್ಮನೆ ಹೆಣ್ಮಕ್ಳು ತರನೇ ಕಾಣ್ರಿ.
ಇವಾಗ ಇಪ್ಪತ್ತೈದನೇ ತಾರೀಕು ಆಗ್ಲಿಲ್ಲ ಅಂದ್ರೆ
ಸರ್, ನಾವು ಮನೆ ಕಡೆ
ಅದ್ರ ಕಥೆನೇ ಬೇರೆ ಬಿಡಿ.
ಅವಾಗ ಫೋನ್ ಮಾಡಮ್ಮ, ಅವಾಗ ಬರ್ತೀವಿ. ಅವಾಗ ಎಚ್ ಆರ್ ಬರ್ಲಿ, ಎಲ್ಲಾರು ಬರ್ಲಿ ಅವಾಗ.
ಸ್ಯಾಲ್ರಿ ಏನಿದ್ರು ಎಚ್ ಆರ್ ಮಾತಾಡ್ಬೇಕು.
ಹ್ಮ್
ಎಚ್ ಆರ್ ಕೇಳಿ ಎಚ್ ಆರ್ ಪ್ರೊವೈಡ್ ಮಾಡ್ತಾರೆ ಸ್ಯಾಲ್ರಿ.
ಇಲ್ಲ ಹೇಳವ್ರ
ಮಾತಾಡಿದೀನಿ ನಾನು
ದಯಮಾಡಿ
ಅವ್ರು ಹೇಳವ್ರೆ.
ಇಪ್ಪತ್ತೈದು ಮಾಡ್ಕೊಡ್ತೀವಿ ಅಂತ
ಹಂಗೆಲ್ಲ ಮಾತಾಡ್ಬೇಡಿ ಸರ್
ಹಾ, ಹೌದು,
ಹೇಳಿದ್ದಾರೆ.
ಹೆಣ್ಮಕ್ಳುಗಳಿಗೆ. ನೀಟಾಗಿ ಮಾತಾಡಿ ಕೆಲಸ ಮಾಡಿಸ್ಕೊಳ್ಳಿ.
ಓಕೆ ಓಕೆ
ಏಕವಚನದಲ್ಲಿ ಮಾತಾಡೋಂಥದ್ದು ಏನ್ ಹೇಳ್ರಿ?
ಅಲ್ಲ, ನಿಮ್ಗೂ ಪ್ರೆಷರ್ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಮಾತಾಡೋ ರೀತಿ ಇರುತ್ತಲ್ಲ ಸರ್.
ಸರ್. ಹುಡುಗಿನೂ ಅಲ್ವಾ ಎಲ್ಲರಿಗೂ ಮನೆ ಕೊಡ್ತೀವಿ.
ಕಲ್ತ್ಕೊಂಡು ಹೊಡಿತೀವಿ ಅಂದ್ರೆ ಏನ್ ಸರ್ ಅದಕ್ಕೆ ಅರ್ಥ?
ಅವ್ರಿಗಿನ ಸಿಕ್ಕಾಪಟ್ಟೆ ಹೋಗ್ತಾರೆ. ಅದಕ್ಕೆ ಆ ಥರ ಮಾಡಿಲ್ಲ. ಹುಡುಗಿ ತಿಳ್ಕೊಂಡಿದ್ರೆ ಸರ್.
ನೀವಾದ್ರೂ ಹೇಳಿ,
ಸರ್, ಎಷ್ಟು ಹೇಳಿ ಕೇಳಿ ಸರ್ ಹುಡುಗಿಗೆ.
ಮುರಳಿ ಅವನೇನು
ಇಲ್ಲ, ಅವ್ರ ಅವ್ರ ಪ್ರಾಬ್ಲಮ್ ಗೊತ್ತಾ ಹೋಗಿ ನಿಮ್ಗೆ?
ನೀಟಾಗಿ ಹೇಳಿ.
ಸರ್, ಒಳ್ಳೆ ಗೊತ್ತು ಸರ್.
ಅವರಿಗೂ ಗೊತ್ತು ಸರ್,
ನಾನು ಸರ್ ವಾರಕ್ಕೆ ಎರಡು ದಿನ ಲೀವ್ ಕೊಡ್ತೀನಿ ಹುಡುಗಿಗೆ ನಾನು.
ಯಾವ್ದಾವ್ದೋ ಟೆನ್ಷನ್ ನಿಮ್ಗೆ ಇರ್ತೈತೆ, ಆ ಟೆನ್ಷನ್ ಹೆಣ್ಮಕ್ಳ ಮೇಲೆ ಬಿಟ್ರೆ ತಪ್ಪು ಅಣ್ಣ.
ನಡಿ.
ಅವ್ರ ಪರ್ಸನಲ್ ಪ್ರಾಬ್ಲಮ್ ಗೊತ್ತಿದೆ.
ಅವ್ರಿಗೆ ಪ್ರಾಬ್ಲಮ್ ಗೊತ್ತು.
ನಾವ್ ಕೇಳಿ ಇಲ್ಲಿ
ವಾರಕ್ಕೆ ಎರಡು ದಿನ ಲೀವ್ ಕೊಡ್ತೀನಿ ಸರ್ ನಾನು. ನೀವೇ
ಅಣ್ಣ ಬಾ, ಸುಮ್ನೆ ಯಾಕಣ್ಣ ಅವ್ರ ಮನೆ ಪರ್ಸನಲ್ ಇರ್ತೈತೆ ಸರ್.
ಅವ್ರು ಕೆಲಸ ಬಿಡೋ ಉದ್ದೇಶನೇ ಇಲ್ಲ. ಎಲ್ಲಾರ ಮುಂದೆ ನೀವು ಮಾತಂದಾಗ ಅವ್ರು ಬೇಜಾರಾಗಿ ಕೆಲಸ ಬಿಟ್ಟಿರೋದು ಅವ್ರು.
ಹಾ, ಜನ ಮುಂದೆ ನೀವು ಒಂದ್ ಮಾತನ್ಬಿಟ್ರೆ ಅವ್ರ ಮನ್ಸು ಬೇರೆ ತರನೇ.
ಸರ್. ಇನ್ನೊಂದು ಅವ್ರಿಗೆ ಪರ್ಸನಲ್ ಗೊತ್ತಿದ್ದು
ಅಂದ್ರೆ ಏನ್ ಏನಾಯ್ತು ಗೊತ್ತಾ ಅಣ್ಣ, ನಾನು ತುಂಬಾ ತುಂಬಾ ಮರ್ಯಾದೆ ಕೊಡೋದು, ಗೌರವ ಕೊಡೋದು ಅಂದ್ರೆ
ಇಲ್ಲಿ ಬಾ, ಇಲ್ಲಿ ಬಾ, ಏಯ್ ಇಲ್ಲಿ ಬಾ.
ಗಾಡಿ ಒಳಗಡೆ ಹಾಕ್ತಾರ.
ಸರ್
ಇವ್ರಿಗೆ ನೂರ್ ರೂಪಾಯಿ ಆ ಥರದ ಮಾತು ಕೇಳಿದಾಗ ನಿಜವಾಗ್ಲೂ ನನ್ಗೆ ಅವತ್ತು ಅವತ್ತೇ ನಿಜವಾಗ್ಲೂ ಬಂದ್ಬಿಟ್ಲ ಅನ್ನೋದು ಬೇಜಾರ.
ಆಮೇಲೆ ಫೋನ್ ಮಾಡಿದೆ ಸರ್ ನಾನೇ ಎಷ್ಟೊತ್ತು ಫೋನ್ ಮಾಡಿದ್ದೆ, ಬರೋಮ್ಮ ಬರೋ ಅಂತ.
ನಿಜವಾಗ್ಲೂ ಈ ನಾನು ಈ ಫ್ಯಾಕ್ಟ್ರಿಲಿ ಯಾರಿಗೆ ಎಷ್ಟು ಗೌರವ ಕೊಡ್ತೀನಿ ಇಲ್ವೋ, ಇವ್ರಿಗೆ ಮಾತ್ರ ತುಂಬಾನೇ ಗೌರವ ಕೊಡ್ತೀನಿ ಅಣ್ಣ.
ಅಲ್ಲಿ ಅಲ್ಲಿ ನೋಡಿ ಸರ್ ಹೇಳ್ತಾರಲ್ಲ, ಅವರೇ ಹೇಳ್ತಾರೆ, ನೀವೇನ್ ಮಾತಾಡಿದ್ರೆ ಅದನ್ನೇ ಹೇಳ್ತಾ ಇದಾರೆ ನೋಡಿ. ಅಲ್ವಾ?
ಇವ್ರಿಂದ ಇವ್ರ ಬಾಯಲ್ಲಿ ಆ ಮಾತು
ಓಕೆ ಬಿಡಿ.
ಎಷ್ಟಾದ್ರೂ ದಯಮಾಡಿ ನೀಟಾಗಿ
ಕೇಳಿದಾಗ.
ಹಾ, ಓಕೆ ಓಕೆ
ಮಾತಾಡಿ. ಯಾವ ಹೆಣ್ಮಕ್ಳು ಒಂದ್ ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡಿ, ಸರಿನಾ? ಒಳ್ಳೆ ಮಾತು ಮಾತಾಡ್ಕೊಂಡು ಕೆಲಸ ಮಾಡ್ಕೊಳ್ಳಿ ಸರಿನಾ?
ಆಯ್ತು ಸರ್.
ಇದೇ ಹೇಳ್ತಾ ನಿಮ್ಗೆ.
ಏನಿದೆ ಅವರು ನೀವು ಅಂತ ಅವ್ರ ಎಚ್ ಆರ್ ಇಲ್ಲ ಅಂತ ನೀವು
ಇಪ್ಪತ್ತೈದು ಕೊಡ್ತಾರೆ, ಅದೇನೈತೆ ಇಪ್ಪತ್ತೈದನೇ ತಾರೀಕು ಮಾತಾಡ್ಬಿಡಿ ಸರ್ ನೀವು. ಇಪ್ಪತ್ತೈದನೇ ತಾರೀಕು
ವೀರ ಎದುರಾರೋ ನಿನಗೆ ಮನೆ ಬೇಲಿ ನೀನಾದೆ
ಹಾಕ್ಬೇಕು ಇಪ್ಪತ್ತೈದು.
ಕ್ಲಿಯರ್ ಆಗ್ಬೇಕು.
ನಮಗೆ.
ಮತ್ತೆ ಬರ್ತೀವಿ ಇಪ್ಪತ್ತೈದಕ್ಕೆ ಮಿಕ್ಕಿಲ್ಲ.
ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು.
ಅವರು ನೀಟಾಗಿ ಮಾತಾಡ್ತಾರೆ. ಇನ್ಮೇಲೆ ಹೆಣ್ಮಕ್ಳ ಬಗ್ಗೆ ರೆಸ್ಪೆಕ್ಟ್ ಕೊಡಿ, ಗೌರವ ಕೊಡ್ಲೇಬೇಕು. ಯಾವನಾದ್ರೂ ಏನು ಸರಿ, ಅವ್ನು ಯಾರು ಗೊತ್ತ ನೀಟಾಗಿ ಹೆಣ್ಮಕ್ಳು ಕೊಡ್ಲೇಬೇಕು.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನಗುವೆಂದು ನೀ ನಮ್ಮ ನಿತ್ತಿರೆ ಕದಿಯುತ್ತಿದ್ದರೆ ಸಹಿಸೋ ನಿನ್ನಲ್ಲ.
ಹೇಳಿದೆ. ಬಪ್ಪ.